Jammu ಮತ್ತು ಕಾಶ್ಮೀರದಲ್ಲಿ ಈ ಬಾರಿ ಅತಂತ್ರ ಫಲಿತಾಂಶ ಬರಬಹುದು ಅಂತ ಚುನಾವಣೋತ್ತರ ಸಮೀಕ್ಷೆಗಳು ತಿಳಿಸಿವೆ. Congress ಎನ್ಸಿ ಮೈತ್ರಿಕೂಟ ಹೆಚ್ಚಿನ ಸ್ಥಾನ ಗೆದ್ದರೂ ಕೂಡ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಸ್ಥಾನಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆ ಕಡಿಮೆ ಇದ್ದು, ಪಿಡಿಪಿ ಕಿಂಗ್ ಮೇಕರ್ ಆಗುವಂತಹ ಸಾಧ್ಯತೆ ಇದೆ. ಆದರೆ ಎಕ್ಸಿಟ್ ಪೋಲ್ ಅಂಕಿಅಂಶಗಳು ಕೆಲವೊಮ್ಮೆ ತಪ್ಪಾಗುವಂತಹ ಸಾಧ್ಯತೆ ಕೂಡ ಇದ್ದು, Congress ಎನ್ಸಿ ಸರಳ ಬಹುಮತ ಪಡೆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಯಲ್ಲಿ ತೊಂಬತ್ತು ಸ್ಥಾನಗಳಿದ್ದು, ಸರ್ಕಾರ ರಚನೆಗೆ ನಲವತ್ತಾರು ಸ್ಥಾನಗಳಲ್ಲಿ ಗೆಲುವು ಸಾಧಿಸಬೇಕಾಗಿದೆ. ಆದರೆ ದೈನಿಕ್ ಭಾಸ್ಕರ್ ಚುನಾವಣೋತ್ತರ ಸಮೀಕ್ಷೆಯ ಪ್ರಕಾರ BJP ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನಗಳನ್ನು ಪಡೆಯಲಿದ್ದು, Congress ಮತ್ತು ಎಸ್ಪಿ ಮೈತ್ರಿಕೂಟ ಮೂವತ್ತೈದರಿಂದ ನಲವತ್ತು ಸ್ಥಾನಗಳನ್ನು ಪಡೆಯಲಿದ್ದು, ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಪಿಡಿಪಿ ನಾಲ್ಕರಿಂದ ಏಳು ಸ್ಥಾನಗಳನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಇತರ ಪಕ್ಷಗಳು ಹನ್ನೆರಡರಿಂದ ಹದಿನಾರು ಸ್ಥಾನಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪೀಪಲ್ಸ್ ಪಲ್ಸ್ನ ಎಕ್ಸಿಟ್ ಪೋಲ್ ಪ್ರಕಾರ BJP ಇಪ್ಪತ್ಮೂರರಿಂದ ಇಪ್ಪತ್ತೇಳು ಸ್ಥಾನ, ಹಾಗೆ Congress ಎನ್ಸಿ ಮೈತ್ರಿಕೂಟ ನಲವತ್ತಾರರಿಂದ ಐವತ್ತು ಸ್ಥಾನಗಳನ್ನು ಪಡೆಯಬಹುದು. ಹಾಗೆ ಪಿಡಿಪಿ ಏಳರಿಂದ ಹನ್ನೊಂದು ಮತ್ತು ಇತರ ಪಕ್ಷಗಳು ನಾಲ್ಕರಿಂದ ಆರು ಸ್ಥಾನಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಹೇಳಿದೆ. ಇನ್ನು India Today C Voter exit poll ಪ್ರಕಾರ BJP ಗೆ ಇಪ್ಪತ್ತೇಳರಿಂದ ಮೂವತ್ತೆರಡು, Congress ಮತ್ತು ಎನ್ಸಿ ನಲವತ್ತರಿಂದ ನಲವತ್ತೆಂಟು, ಪಿಡಿಪಿ ಆರರಿಂದ ಹನ್ನೆರಡು ಮತ್ತು ಇತರ ಪಕ್ಷಗಳಿಗೆ ಆರರಿಂದ ಹನ್ನೊಂದು ಸ್ಥಾನಗಳು ಬರುವಂತಹ ಸಾಧ್ಯತೆ ಇದೆ. ಇನ್ನು ಪ್ರಮುಖ ಚುನಾವಣೋತ್ತರ ಸಮೀಕ್ಷೆಗಳನ್ನು ಗಮನಿಸಿದಾಗ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅತಂತ್ರ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಒಂದ್ ವೇಳೆ ಯಾವುದೇ ಪಕ್ಷಗಳಿಗೂ ಕೂಡ ಸ್ಪಷ್ಟ ಬಹುಮತ ಸಿಗದೇ ಇದ್ರೆ ಪಿಡಿಪಿ ಕಿಂಗ್ ಮೇಕರ್ ಆಗುವ ಸಾಧ್ಯತೆ ಇದೆ. ಪಿಡಿಪಿ ಬಹುತೇಕ Congress ಎನ್ಸಿ ಮೈತ್ರಿಕೂಟಕ್ಕೆ ಬೆಂಬಲ ಕೊಡುವಂತಹ ಸಾಧ್ಯತೆ ಇರೋದ್ರಿಂದ Congress ಮತ್ತು ಎನ್ಸಿ ಮೈತ್ರಿಕೂಟ ಸರ್ಕಾರ ರಚಿಸುವಂತಹ ಸಾಧ್ಯತೆ ಇದೆ. ಒಂದ್ ವೇಳೆ BJP ಏನಾದರೂ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೆ ಉಳಿದ ಶಾಸಕರನ್ನ ಸೆಳೆಯಲು ಪ್ರಯತ್ನಿಸಬಹುದು.